ಗನ್ ಇಲ್ಲದ ದರ್ಶನ್ ಪರವಾನಗಿ ರದ್ದು, ನಟನಿಗೆ ಮತ್ತೊಂದು ಬಿಗ್ ಶಾಕ್. ದರ್ಶನ್ ಗನ್ ಪರವಾನಗಿ ಸೀಸ್, ರೇಣುಕಾಸ್ವಾಮಿ ಪ್ರಕರಣದ ಬಳಿಕ ಹೊಸ ತಿರುವು. ನನ್ನ ಭದ್ರತೆಗೆ ಗನ್ ಬೇಕು, ದರ್ಶನ್ ಮನವಿ ತಿರಸ್ಕಾರ, ಪೊಲೀಸರ ಗಂಭೀರ ನಿರ್ಧಾರ. ಶೂಟಿಂಗ್ ಇಲ್ಲ, ಗನ್ ಇಲ್ಲ, ದರ್ಶನ್ ಪರವಾನಗಿ ರದ್ದು, ಅಭಿಮಾನಿಗಳಿಗೆ ಆಘಾತ. ಗನ್ ಕಳೆದುಕೊಂಡ ದರ್ಶನ್, ಸೆಲೆಬ್ರಿಟಿಗಳ ಭದ್ರತೆ ಕುರಿತ ಚರ್ಚೆಗೆ ನಾಂದಿ. ನಟ ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿ ಇತ್ತೀಚೆಗೆ ಜಾಮೀನಿನ ಮೇಲೆ ಬಿಡುಗಡೆಯಾಗಿದ್ದಾರೆ. ಈ ಪ್ರಕರಣದ ಹಿನ್ನೆಲೆಯಲ್ಲಿ ಅವರ ಗನ್ ಪರವಾನಗಿ ರದ್ದುಪಡಿಸುವ ಕುರಿತು ಪೊಲೀಸರು ನೋಟಿಸ್ ನೀಡಿದ್ದರು. ಇದಕ್ಕೆ ಪ್ರತಿಯಾಗಿ ದರ್ಶನ್ ಅವರು, ನಾನು ಸೆಲೆಬ್ರಿಟಿ, ಹೊರಗಡೆ ಹೋದಾಗ ಸುರಕ್ಷತೆಗೆ ಗನ್ ಬೇಕಾಗುತ್ತದೆ, ನನಗೆ ಗನ್ ಬೇಕು, ಪರವಾನಗಿ ರದ್ದು ಮಾಡಬೇಡಿ ಎಂದು ಪೊಲೀಸರಿಗೆ ಮನವಿ ಮಾಡಿದ್ದರು. ಆದರೆ ದರ್ಶನ್ ಅವರ ಮನವಿಯನ್ನು ತಿರಸ್ಕರಿಸಿರುವ ಪೊಲೀಸ್ ಇಲಾಖೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಣೆ ಮುಗಿಯುವವರೆಗೂ ಅವರ ಗನ್ ಪರವಾನಗಿಯನ್ನು ತಾತ್ಕಾಲಿಕವಾಗಿ ರದ್ದುಪಡಿಸಿದೆ. ಈ ಹಿನ್ನೆಲೆಯಲ್ಲಿ ದರ್ಶನ್ ಅವರು ತಮ್ಮ ಗನ್ ಅನ್ನು ಸ್ಥಳೀಯ ಪೊಲೀಸ್ ಠಾಣೆಗೆ ಹಸ್ತಾಂತರಿಸಬೇಕಾಗಿದೆ.